ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂದರ್ಭ ಉಡುಪಿಯಲ್ಲೊಂದು ವಿಶೇಷವಿದೆ. ಈಗ ಚಾತುರ್ಮಾಸವಾದ ಕಾರಣ ಮಠದ ಉತ್ಸವ ಮೂರ್ತಿಯನ್ನ ಹೊರತರುವಂತಿಲ್ಲ. ಹಾಗಾಗಿ ಪ್ರತಿ ವರ್ಷ ಜನ್ಮಾಷ್ಟಮಿಗೆ ಮೃಣ್ಮಯ ಮೂರ್ತಿಯನ್ನೇ ತಯಾರಿಸಲಾಗುತ್ತೆ. ಅದನ್ನೇ ಪೂಜಿಸಿ ವಿಟ್ಲ ಪಿಂಡಿಯ ದಿನ ಚಿನ್ನದ ರಥದಲ್ಲಿ ಕುಳ್ಳಿರಿಸಿ ರಥ ಬೀದಿಗೊಂದು ಸುತ್ತು ವೈಭವದ ಮೆರವಣಿಗೆ ಮಾಡಿಸಿ ನಂತರ ಮಧ್ವ ಸರೋವರದಲ್ಲಿ ವಿಸರ್ಜನೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮೃಣ್ಮಯ ಮೂರ್ತಿಯನ್ನ ತಯಾರಿಸಿ ಶ್ರೀಕೃಷ್ಣ ಮಠಕ್ಕೆ ಒಪ್ಪಿಸುವವರು ಸೋಮನಾಥ ಚಿಟ್ಪಾಡಿಯವರು.
ತಂದೆಯವರು ಮಾಡ್ತಾ ಇದ್ರು ಹಿಂದೆ ಅನೇಕ ವರ್ಷಗಳಿಂದ. ಅವರು ಕಾಲ ನಂತರ ನನ್ನ ತಮ್ಮ ಸಹ ಮಾಡ್ತಿದ್ದ, ನಾನು ಮಾಡ್ತಿದ್ದೆ, ಒಟ್ಟಾಗಿ ಜೊತೆ ಮಾಡ್ತಿದ್ವಿ. ಇವಾಗ ಅವನಿಗೆ ಅಸೌಖ್ಯದಿಂದ ನಾನು ಮಾಡ್ತಾ ಇದ್ದೇನೆ. ಆವೆ ಮಣ್ಣನ್ನು, ಅಂದ್ರೆ ಕೊಜೆ ಮಣ್ಣು, ಆವೆ ಮಣ್ಣು ನಾವು ತನ್ನ ಮಣ್ಣನ್ನು ಮೊದಲು ಗಾಳಿಸ್ತೇವೆ. ಇದಕ್ಕಾಗಿ ಇದಕ್ಕಾಗಿ ಮಾತ್ರ ಗಾಳಿಸಿದ್ರೆ ಅದು ಸಣ್ಣ ನೋಡಿ, ಇದರಲ್ಲಿ ಎಲ್ಲಿ ಕಲ್ಲಿನ ಒಂದು ಅಂಶ, ಹೊಯ್ಗೆ ಅಂಶ ಕಾಣುದಿಲ್ಲ.
ಹಾ
ಅದೇ ಗಣಪತಿಯಲ್ಲಿ ಅದೆಲ್ಲ ಕಲ್ಲಿನ ಅಂಶ, ಹೊಯ್ಗೆ ಅಂಶ ಎಲ್ಲ ಬರ್ತದೆ. ಇದರಲ್ಲಿ ಏನೂ ಇಲ್ಲ. ಯಾಕಂದ್ರೆ ಅದನ್ನು ಅಷ್ಟು ಇದನ್ನು ಮಾಡಬೇಕು, ಅದು ನೈಸ್ ಮಾಡಿ ತುಂಬಾ ಸಾಫ್ಟ್ ಮಾಡ್ಕೊಂಡು ಅದನ್ನು ಮನೆಯಲ್ಲಿ ಮಠದಲ್ಲಿ ಹೇಗಿದೆ ಕೃಷ್ಣನ ಮೂರ್ತಿ ಅದನ್ನೇ ಮಾಡುದಷ್ಟೇ.
ಹಾ
ಈಗ ಇದನ್ನು ನಾವು ಅಲ್ಲಿ ಒರಿಜಿನಲ್ ಮೂರ್ತಿ ಇದೆ, ಕಡುಗೋಲು ಇದೆ ಕೈಯಲ್ಲಿ, ಅದಕ್ಕೆ ಸುತ್ತಿದ ಹಗ್ಗನೂ ಇದೆ, ಅದನ್ನೇ ನಾವು ಮಾಡಿ ತೋರಿಸುದು ಸಣ್ಣ ರೂಪದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಹೌದು, ಅದಷ್ಟು ಸೂಕ್ಷ್ಮ ರೂಪದಲ್ಲಿ ನಾವು ಮಾಡೋದು.
ಆ ಹಗ್ಗನು ಕೂಡ ನೋಡಿ, ಆ ಮಣ್ಣಲ್ಲೇ ಮಾಡಿದ ಹಗ್ಗ ಅದು ಎಷ್ಟು ಚಂದ ಬಂದಿದೆ ನೋಡಿ.
ಹೀಗೆ ಉಂಟು ಸೈಜ್ ಹೀಗೆ ನನ್ನದ ಅಳತೆ ಹೀಗೆ. ಯಾಕಂದ್ರೆ ಇದು ಒಂಬತ್ತು ಇಂಚಿನ ಒಂದು ಮೂರು ವಿಗ್ರಹ. ತುಂಬಾ ಹೆಮ್ಮೆಯ ಸಂಗತಿ. ಯಾಕಂದ್ರೆ ದೇವರ ಮೂರ್ತಿ ತಯಾರಿಸಿ ನಾವು ಕೃಷ್ಣ ಮಠಕ್ಕೆ ಅರ್ಪಿಸ್ ಅರ್ಪಿಸ್ತೇವೆ. ಅದಕ್ಕೆ ನಾವೇನು ಇದು ಮಾಡುದಿಲ್ಲ, ನಮ್ಮ ಸೇವಾ ರೂಪದ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ. ಹಾಗೆ ಒಂದೊಂದು ವಾರ ಬೇಕು ನಮಗೆ ತಯಾರು ಮಾಡಿ ಇದನ್ನು.
ಒಂದು ವಾರ ಬೇಕಲ್ವಾ?
ಹೌದೌದು, ಅಂದ್ರೆ ಕೃಷ್ಣಾಷ್ಟಮಿ ದಿವಸ ಅದು ಬರುದೇ ಯಾವಾಗ ಚೌತಿಗಿಂತ ಮೊದಲು. ಈ ಬಾರಿ ಮಾತ್ರ ಅದು ನಕ್ಷತ್ರದ ಇದರಲ್ಲಿ ರೋಹಿಣಿ ನಕ್ಷತ್ರ ಬಂದದ್ದು ಈಗ ಈ ಇದಕ್ಕೆ ಬಂತು. ನಮ್ಮ.